ಹ್ಮ್.
ನಮಸ್ತೆ ಬಲಿಷ್ಠ ಭಾರತಗಳಿಗೆ ಜೀವನ್ ವಾಸ್ತು ವಾಸ್ತು ವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಎಲ್ರಿಗೂ ಅದೇ ಕೇಳ್ಕೊಳ್ತಾ ಇರ್ತೀನಿ, ದಯವಿಟ್ಟು ಲೈಕನ್ನು ಮಾಡಿ, ಶೇರ್ ಮಾಡ್ಕೊಳ್ತಾ ಹೋಗಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಸರಿಯಾದ ವೈಜ್ಞಾನಿಕ ಪೂರ್ಣವಾದಂಥ ಜ್ಞಾನವನ್ನು ಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಓಕೆ, ಇವತ್ತು ವಿಚಾರಗಳೇನಂತಂದರೆ ಒಂದು ಕಾಮನ್ ಮಿಸ್ಟೇಕ್ಸ್ ಇನ್ ವಾಸ್ತು, ವಾಸ್ತುವಲ್ಲಿ ಆಗುವಂಥ ಕಾಮನ್ ಮಿಸ್ಟೇಕ್ಸ್ಗಳೇನೇನು ಅಂತ ಅಂದ್ಬಿಟ್ಟು ಒಬ್ಬರು ಪ್ರಶ್ನೆ ಏನು ಕೇಳಿದ್ದಾರೆ ಅಂತಾರೆ, ಭಗವದ್ಗೀತೆಯನ್ನು ಭಗವದ್ಗೀತೆಯ ಪುಸ್ತಕವನ್ನು ನಾವು ಮನೆಯಲ್ಲಿ ಇಟ್ಕೋಬಹುದಾ ಅಂತ ಕೇಳಿದ್ದಾರೆ. ಏನು ಉತ್ತರ ನೋಡೋಣ. ಹಾಗೇನೆ ಮನಿ ಟಿಪ್ಸ್. ಸೊ ನಮ್ಮ ಜೀವನದಲ್ಲಿ ಹಣದ ಅವಶ್ಯಕತೆ ಸದಾ ಸರ್ವದಾ ಇದ್ದೇ ಇರ್ತದೆ. ಹಾಗಾಗಿ ಹಣದ ಅವಶ್ಯಕತೆ, ಹಣವನ್ನು ಹೆಚ್ಚೆಚ್ಚು ಗಳಿಸೋದಕ್ಕೆ ಬೆಳೆಸೋದಕ್ಕೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಟಿಪ್ಸನ್ನು ಕೊಡ್ತಾ ಹೋಗ್ತಾ ಇರ್ತೀನಿ. ಓಕೆ, ಮೊಟ್ಟ ಮೊದಲಾಗಿ ಏನೇ ವಿಚಾರ ತಿಳಿಸ್ಬಿಡ್ಬೇಕು ಅಂದ್ಕೊಂಡಿದ್ದೆ ಅಂದರೆ common mistakes in vastu. So recently ಹೀಗೆ ಯಾರೋ ಒಬ್ರು ಬಂದರು, ಬಂದ್ಬಿಟ್ಟು ಕೇಳಿದ್ರು, ಗುರುಗಳ ಈ ಥರ ವಾಸ್ತು ಮಾಡಬೇಕೆಲ್ಲ ಅಂತ. ನಾನು ಏನು ಮಾಡ್ತೇನೆ, ನಾನು ವಾಸ್ತು ಅಂತಂದರೆ ಒಂದು ಆ ಮನೆಯ ಡ್ರಾಯಿಂಗನ್ನು ಮಾಡಿ ಆ ಮನೆಯಲ್ಲಿ ಯಾವ ಯಾವ ವಸ್ತು ಎಲ್ಲೆಲ್ಲಿದೆ ಏನಿದೆ ಅದನ್ನೆಲ್ಲವನ್ನು ಕೂಡ ಮೆನ್ಷನ್ ಮಾಡ್ಕೊಂಡು ನೋಡ್ತೀನಿ. ಅದನ್ನು ನೋಡಿದಾಗ ಏನಾಗುತ್ತೆ ಅಂದರೆ ಈ ಹದಿನಾರು ವಲಯಗಳನ್ನು ಹಾಕಿದಾಗ ಯಾವ ಯಾವ ವಲಯದಲ್ಲಿ ಏನೇನಿದೆ ಏನೇನಿದೆ ಅಂತ ತಂದ್ಬಿಟ್ಟು ಅವ್ರವ್ರ ತೊಂದರೆ ಹೇಳ್ಕೊಳ್ಳೋದೇ ಬೇಡ, ನನಗೆ ನಂಗೆ ಇಂಥ ತೊಂದರೆ ಇದೆ ಇಂಥ ತೊಂದರೆ ಇದೆ ಅಂತ ಹೇಳ್ಕೊಳ್ಳೋದೇ ಬೇಕಾಗಿಲ್ಲ. ಅವರು ನನಗೆ ಅದು ಸಿಕ್ಬಿಟ್ರೆ ಅಂತಂದರೆ ಡ್ರಾಯಿಂಗಲ್ಲಿ ಹಾಕಿ ನೀಟಾಗಿ ಸಿಕ್ಸ್ಟೀನ್ ಝೋನ್ಸ್ ಹಾಕಿ ನೋಡ್ಬಿಟ್ರೆ ನಾನೇ ಹೇಳೋಕ್ಕೆ ಶುರು ಮಾಡ್ಬಿಡ್ತೇನೆ ಈ ಮನೆ ಪರಿಸ್ಥಿತಿ ಏನಿದೆ, ಇವ್ರ ಮನೆಯಲ್ಲಿ ಯಾವ್ದು ಯಾವುದಕ್ಕೆಲ್ಲ ಕಷ್ಟಗಳು ಆಗ್ತಾ ಇದೆ, ಯಾವ್ಯಾವ ರೀತಿಯಲ್ಲಿ ನಷ್ಟಗಳು ಆಗ್ತಾ ಇದೆ ಅದನ್ನೆಲ್ಲ ಹೇಳೋಕ್ಕೆ ಶುರು ಮಾಡ್ಬಿಡ್ತೇನೆ. ಹೀಗೆ ರೀಸೆಂಟ್ಲಿ ಹಾಗೆ ಬಂತು. ಬಂದಾದ್ಮೇಲಿಂದ ಅವರು ಸುಮಾರು ಒಂದು ಹದಿನೈದು ದಿನ ಬಿಟ್ಟು ಬಂದರು ಆಫೀಸ್ಗೆ. ಅಷ್ಟರೊಳಗೆ ನಮ್ಮ ಟೀಮ್ ಹೋಗ್ಬಿಟ್ಟು ಅದು ಮೆಷರ್ಮೆಂಟ್ಸ್ ಎಲ್ಲ ತೊಗೊಂಡು ಮಾಡ್ಕೊಂಡು ಬಂದು ಎಲ್ಲ ಮಾಡಿ ಎಲ್ಲ ಮೆನ್ಷನ್ ಮಾಡಿದರು. ಸೊ ಆ ಮನೆಯ ಕಂಪ್ಲೀಟ್ ಫೋಟೋಗಳನ್ನ ತರ್ತೀವಿ ನಾವು. ಫೋಟೋ ತಂದು ಆ ಫೋಟೋ ಪ್ರತಿಯೊಂದೂ ನೋಡ್ತಾ ಇರ್ತೀವಿ ನಾವು. ನೋಡ್ತಾ ಇದ್ದಾಗ ಏನಾಯ್ತು ಅಂದರೆ ಅವರ ಮನೆಯಲ್ಲಿ ನಾರ್ತ್ ಈಸ್ಟ್ ಈ ಭಾಗದಲ್ಲಿ ಏನಾಗಿದೆ ಅಂದರೆ ಇದು ವರಂಡ ಥರ ಮಾಡ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಏನು ಮಾಡಿದ್ದಾರೆ, ವಾಷಿಂಗ್ ಮಿಷಿನನ್ನು ಇಟ್ಬಿಟ್ಟಿದ್ದಾರೆ. ವಾಷಿಂಗ್ ಮಿಷಿನನ್ನು ಇಟ್ಟಿದ್ದಾರೆ. ವಾಷಿಂಗ್ ಮಿಷಿನ್ನ ಕೆಲಸ ಏನು, ವಾಷಿಂಗ್ ಮಿಷಿನ್ ಏನು ಹಾಕಿದ್ರು ಕೂಡ ತೊಳೆದು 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 ಕಳಿಸ್ತಾ ಇರುತ್ತೆ, ತೊಳೆದು ತೊಳೆದು ಫ್ಲಶ್ ಔಟ್ ಮಾಡ್ತಾ ಇರ್ತದೆ. ಅಲ್ಲೇನು ಹಾಕ್ತೀವಿ ನಾವು, ಬರೀ ಗಲೀಜು ಬಟ್ಟೆಯನ್ನೇ ಹಾಕ್ತೀವಲ್ವ, ಬಳಸಿರೋಂಥ ಬಟ್ಟೆನೇ ಹಾಕ್ತೀವಲ್ಲ. ಬಳಸಿರೋ ಬಟ್ಟೆನ ಹಾಕಿದಾಗ ಏನು ಮಾಡುತ್ತೆ, ಅದು ಗಲೀಜನ್ನು ಕ್ಲೀನ್ ಮಾಡಿ ಬಟ್ಟೆಯನ್ನು ಶುದ್ಧಿ ಮಾಡಿ ಕಳಿಸೋಂಥದ್ದು. ಆ ಶುದ್ಧಿ ಮಾಡಾದ್ಮೇಲಿಂದ ಆ ನೀರೇನಾಗುತ್ತೆ, ಅಶುದ್ಧಿ ಆಗುತ್ತೆ. ಆ ನಿಶುದ್ಧಿ ಅಶುದ್ಧಿ ಆದಂಥ ನೀರೇನಾಗುತ್ತೆ, ಅದೇ ಭಾಗದಲ್ಲಿ ಹೋಗ್ತಾ ಇರುತ್ತೆ. ಮತ್ತೊಂದು, ಆ ವಾಷಿಂಗ್ ಮಿಷಿನ್ ಹಾಕಿದಾಗ ಏನು ಸೈಲೆಂಟಾಗಿ ಕೆಲಸ ಮಾಡ್ತಾ ಇಲ್ಲ, ಅದರದೇ ಆದಂಥ ವೈಬ್ರೇಷನ್ ಇರುತ್ತೆ, ಅದರದೇ ಆದಂಥ ಒಂದು ಸೌಂಡ್ ಇರುತ್ತೆ. ಆ ವೈಬ್ರೇಷನ್ ಸೌಂಡ್ ಏನು ಮಾಡ್ತಾ ಇದೆ, ಈ ನಾರ್ತ್ ಈಸ್ಟಲ್ಲಿರುವಂಥ ಎನರ್ಜಿಯನ್ನು ಡಿಸ್ಟರ್ಬ್ ಮಾಡ್ತಾ ಇದೆ. ಈ ನಾರ್ತ್ ಈಸ್ಟಲ್ಲಿರುವಂಥ ಈ ಎನರ್ಜಿನ ಡಿಸ್ಟರ್ಬ್ ಮಾಡ್ತಿದ್ದಾಗ ಏನಾಗ್ಬಿಡುತ್ತೆ ಅಂದರೆ, ಇವ್ರ ಮನೆಗೆ ಬರ್ತಾರಂತಂತ ಆ ಜ್ಞಾನ ಶಕ್ತಿ ಚೈತನ್ಯ ಏನು ಬರ್ತಾ ಇದೆಯಲ್ಲ ಅದು ಡಿಸ್ಟರ್ಬ್ ಆಗ್ತಾ ಇದೆ. ನಾನು ಹೇಳಿದೆ, ಖಂಡಿತವಾಗ್ಲೂ ನಿಮ್ಮ ಮನೇಲಿರುವಂಥ ಪ್ರತಿಯೊಬ್ಬರು ಕೂಡ ಮೆಂಟಲಿ ಡಿಸ್ಟರ್ಬ್ ಆಗಿರ್ತಾರೆ.
ಹ್ಮ್ ಮುಖ ನೋಡ್ತಾರೆ. ಯಾವಾಗ ಮೆಂಟಲಿ ನೀವು ಡಿಸ್ಟರ್ಬ್ ಆಗ್ತೀರೋ ಏನಾಗ್ಬಿಡುತ್ತೆ ಅಂತ ನಿಮಗೆ ಶಾಂತವಾದಂಥ ಮನಸ್ಸು, ಪ್ರಶಾಂತವಾದಂಥ ಮನಸ್ಸು, ಪ್ರಸನ್ನವಾದಂಥ ಮನಸ್ಸು ಇರೋದಿಲ್ಲ. ಯಾವಾಗ ಇದು ಮೂರೂ ಇರೋದಿಲ್ವೋ ಏನಾಗ್ಬಿಡುತ್ತೆ ಅಂದರೆ ಜೀವನದಲ್ಲಿ ಏಳಿಗೆಯನ್ನು ನೋಡಬೇಕಾದಾಗ ಅದು ಇದಿಷ್ಟು ಬೇಕಾಗ್ತದೆ. ಏನು? ಶಾಂತವಾದ ಮನಸ್ಸು, ಪ್ರಶಾಂತವಾದಂಥ ಮನಸ್ಸು, ಪ್ರಸನ್ನವಾದಂಥ ಮನಸ್ಸು ಇದ್ದಾಗ ಮಾತ್ರ ಮನುಷ್ಯ ಜೀವನದಲ್ಲಿ ಜೀವನದ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ ಚಿಂತಿಸ್ತಾನೆ, ಕೆಲಸ ಮಾಡ್ತಾನೆ. ಇವ್ರಿಗದು ಆಗತಾನೇ ಇಲ್ಲ. ಕೇಳಿದೆ, ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು ಅಂದ್ರೆ ಸುಮಾರು ನಲವತ್ತು ವರ್ಷ ಆಯ್ತು ಅಂದರು. ಅಫ್ಕೋರ್ಸ್ ವಾಷಿಂಗ್ ಮಿಷಿನ್ ಎಲ್ಲ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಬಂದಿರಬಹುದು ಅಂತ ಹೇಳಿದೆ. ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಿಮ್ಮಲ್ಲಿ ಏನೂ ಪ್ರೋಗ್ರೆಸ್ ಆಗಿರ್ಲಿಕ್ಕಿಲ್ಲ ಅಂತಂತಂದ್ರೆ, ಹಾಂ ಹೌದು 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 ಗುರುಗಳೇ, ಎಕ್ಸಾಕ್ಟ್ಲಿ ಏನೂ ಪ್ರೋಗ್ರೆಸ್ ಆಗ್ತಾಯಿಲ್ಲ, ಎಂಥದ್ದು ಆಗ್ತಾಯಿಲ್ಲ, ನಿನ್ನ ಜಾಗದಲ್ಲಿ ನಿಂತಿದ್ದೀವಿ ನಾವು. ಆ್ಯಕ್ಚುಲಿ ನಿನ್ನ ಜಾಗದಕ್ಕಿಂತ ಕೆಳಗಡೆನೇ ಹೋಗ್ತಾ ಇದ್ದೀವಿ, ಬಹಳ ಬೇಸರ ಆಗ್ತಿದೆ ನಮಗೆ. ಒಳ್ಳೆ ಪ್ರೈಮ್ ಏರಿಯಾದಲ್ಲಿದ್ದಾರೆ, ಪ್ರೈಮ್ ಏರಿಯಾದಲ್ಲಿ ಫಾರ್ಟಿ ಸಿಕ್ಸ್ಟಿ ಸೆಟಲ್ಲಿ ಮನೆ ಕಟ್ಕೊಂಡಿದ್ದಾರೆ. ನೋಡ್ರೆ ಗೊತ್ತಿಲ್ಲದೆ ಅಲ್ಲಿ ವಾಷಿಂಗ್ ಮಿಷಿನನ್ನು ಇಟ್ಕೊಂಡಿದ್ದಾರೆ. ಸೊ ಹಾಗಾಗಿ ಏನಾಗ್ತಿದೆ, ಅವರಿಗೆ ಬರ್ತಾ ಇರೋ ಜ್ಞಾನಶಕ್ತಿ ಅವರಿಗೆ ಬಳಸ್ಕೊಳಕ್ಕೆ ಆಗ್ತಾ ಇಲ್ಲ. ಜ್ಞಾನಶಕ್ತಿನೂ ಇಲ್ಲ, ಇಚ್ಛಾಶಕ್ತಿನೂ ಇಲ್ಲ, ಕ್ರಿಯಾಶಕ್ತಿನೂ ಇಲ್ಲ. ಕ್ರಿಯಾಶಕ್ತಿ ಅಂತಂದರೆ ನಾನೇನೋ ಒಂದು ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಬೇಕಾಗಿರೋ ಜ್ಞಾನ ಬೇಕು. ಆ ಜ್ಞಾನ ಇದ್ದಾಗ ಮಾತ್ರ ಕೆಲಸ ಮಾಡೋಕ್ಕಾಗತ್ತೆ. ಕಾರ್ ಓಡಿಸ್ಬೇಕು, ಆ ಕಾರ್ ಓಡಿಸುವಂಥ ಜ್ಞಾನ ಇದ್ದಾಗ ಮಾತ್ರ ನಾನು ಕಾರನ್ನು ಓಡಿಸ್ಬೋದು. ಕಾರಿದೆ, ಅರೆ ಕಾರ್ ಓಡಿಸೋದಕ್ಕೆ ನಂಗೆ ಗೊತ್ತೇ ಇಲ್ಲ ಅಂತಾರೆ, ಕಾರ್ ಎಲ್ಲಿಂದ ಓಡಿಸೋದು? ಸಿಂಪಲ್ ಎಕ್ಸಾಂಪಲ್ ಇರ್ತಾರೆ. ಅದೇ ಥರ ಜೀವನನೂ ಅಷ್ಟೇ. ಜೀವನ ಇದೆ, ಜೀವನದಲ್ಲಿ ಅನೇಕ ಅವಕಾಶಗಳಿದೆ, ಆದರೆ ಅವಕಾಶಗಳನ್ನು ನಾನು ಬಳಸ್ಕೊಂಡು ಜೀವನದಲ್ಲಿ ಉನ್ನತಿಯನ್ನು ಕಾಣೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂತಂದರೆ ಆ ಉನ್ನತಿಯನ್ನು ಕಾಣುವಂಥ ಆ ಜ್ಞಾನ ಏನಾಗ್ತಿದೆಯಲ್ಲ ಅದು ಡಿಸ್ಟರ್ಬ್ ಆಗ್ತಾ ಇದೆ, ಆಯ್ತಲ್ಲ. ಸೊ ಹಾಗಾಗಿ ಬರೀ ಈಶಾನ್ಯ ಭಾಗದಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿರೋದಕ್ಕೋಸ್ಕರ ಅಂತಂತಂದಲ್ಲ, ಹಾಗೇನೆ ಎಷ್ಟೋ ಜನ ಈಶಾನ್ಯದಲ್ಲಿ ವಾಷಿಂಗ್ ಮಿಷಿನ್ ಇಲ್ದಿದ್ರು ಕೂಡ ಈಶಾನ್ಯದಲ್ಲಿ ಬಟ್ಟೆ ತೊಳೆಯುವಂಥದ್ದು, ಪಾತ್ರೆ ತೊಳೆಯುವಂಥದ್ದು ಇದೆಲ್ಲ ಮಾಡ್ತಾ ಇರ್ತಾರೆ. ಇದೆಲ್ಲ ಮಾಡ್ತಾ ಇದ್ರೆ ಬರೆದಿಟ್ಕೊಂಬಿಡಿ, ನಿಮ್ಮ ಮನೆಗೆ ಆ ಭಗವಂತನ ಕೃಪಾಕಟಾಕ್ಷ ಅಂತ ಏನು ಕರಿತೀವಲ್ಲ, ಇಂಗ್ಲೀಷಲ್ಲಾದರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಂತ ಏನು ಕರಿತೀವಲ್ಲ, the energy ಬರೋದಿಲ್ಲ. ಬಂದರೂ ಅದು ಕಲುಷಿತ ಆಗಿ ಬಂದಿರ್ತದೆ. ಅದನ್ನೇ ನಾವು ಆಸ್ವಾದಿಸ್ತೀವಿ, ಸ್ವಾದಿಸ್ತೀವಿ ಮತ್ತು ಜೀವನದಲ್ಲಿ ಅಸ್ವಸ್ಥತೆಯನ್ನು ಹೊಂದುತ್ತೀವಿ. ಓಕೆ, ಇದನ್ನು ನೋಡ್ಕೊಳ್ಳಿ. ಇದು ದೊಡ್ಡ ಮಿಸ್ಟೇಕ್ಸನ್ನು ಮಾಡ್ತಾ ಇದ್ದಾರೆ, ರೈಟ್? ಮತ್ತೊಬ್ಬರು ಏನು ಕೇಳ್ತಾ ಇದ್ದಾರೆ ಅಂತಂದರೆ, ಮನೆಯಲ್ಲಿ ಭಗವದ್ಗೀತೆಯನ್ನು ಇಟ್ಕೋಬಹುದಾ, ಹಾಗೆ ನವಿಲುಗರಿಯನ್ನು ಇಟ್ಕೋಬೋದಾ, ಕೊಳಲನ್ನು ಇಟ್ಕೋಬೋದಾ ಅಂತ ಕೇಳ್ತಾ ಇದ್ದಾರೆ. ಇದಿಷ್ಟನ್ನು ಕೂಡ ಇಟ್ಕೋಬಾರ್ದು ಅಂತಂದ್ಬಿಟ್ಟು ಅನೇಕ ಜನರು ಹೇಳ್ತಾ ಇರ್ತಾರೆ. ಆದರೆ ನಿಜವಾದ ಜ್ಞಾನ ಉಳ್ಳವಂಥವ್ರು, ನಿಜವಾದ ಜ್ಞಾನ ಉಳ್ಳವಂಥವ್ರು, ನಿಜವಾದ ಶಾಸ್ತ್ರಗಳನ್ನ ತಿಳಿದುವಂಥವ್ರು ಹೇಳುವಂಥ ವಿಚಾರ ಏನು ಅಂತಂದರೆ, ಇದು ಮೂರು ಮನೇಲಿ ಇರಲೇಬೇಕು ಅಂತ ಹೇಳ್ತಾರೆ.
ಭಗವದ್ಗೀತೆ ಅಂತಂದ್ರೆ ಭಗವದ್ಗೀತೆನ ಇಟ್ಬಿಟ್ಟು ಪೂಜೆ ಮಾಡೋದಲ್ಲ, ಪೂಜೆ ಮಾಡೋದಂದ್ರೆ ಯಾವುದೂ ಪ್ರಯೋಜನ ಇಲ್ಲ. ಭಗವದ್ಗೀತೆಯನ್ನು ಓದ್ತಾ ಹೋಗ್ಬೇಕು. ನೀವು ಯಾವುದೇ ಚಾಪ್ಟರ್ ತಗೊಳ್ಳಿ, ಯಾವುದೇ ಒಂದು ಶ್ಲೋಕ ತಗೊಳ್ಳಿ, ಏಳ್ನೂರು ಶ್ಲೋಕಗಳಿರುವಂಥ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಭಗವದ್ಗೀತೆಯಲ್ಲಿ ಯಾವುದೇ ಒಂದು ಶ್ಲೋಕವನ್ನು ತಗೊಳ್ಳಿ, ಯಾವುದೇ ಒಂದು ಅಧ್ಯಾಯವನ್ನು ತಗೊಳ್ಳಿ, ನಿಮಗೆ ಜೀವನದಲ್ಲಿ ಬೇಕಾಗಿರುವಂಥ ವಿಚಾರಗಳ ಬಗ್ಗೆ ಸರಿಯಾದ ಸದ್ಜ್ಞಾನವನ್ನು ಕೊಡುವಂಥದ್ದು ಭಗವದ್ಗೀತೆ. ನಾನು ಪ್ರತಿದಿನ ಮಾಡುವಂಥದ್ದು ಏನು ಮಾಡ್ತೀನಿ, ನಾಲ್ಕು ಶ್ಲೋಕ ಓದ್ತೀನಿ, ಜಾಸ್ತಿ ಓದೋಕ್ಕಾಗಲ್ಲ ನನಗೆ. ನಾಲ್ಕು ಶ್ಲೋಕ ಓದ್ತೀನಿ, ಆ ಶ್ಲೋಕದ ಅರ್ಥ ತಿಳ್ಕೊಳ್ತೀನಿ ನಾನು. ತಿಳ್ಕೊಳ್ತಾ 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 ಹೆಂಗಾಗುತ್ತೆ ಅಂತಂದರೆ ಜೀವನದಲ್ಲಿ ನಿಜವಾಗ್ಲೂ ಪ್ರಪಂಚದಲ್ಲಿ ನನಗೆ ಇನ್ಯಾವ ಜ್ಞಾನನೂ ಬೇಡ, ಇದೊಂದು ಜ್ಞಾನ ಇದ್ರೆ ಸಾಕು ಅಂತ ಬರುತ್ತೆ. ನಾನು ಓದ್ತಾರಂಥದ್ದು ಜಿ ಪಿ ರತ್ನಾಕರ ಭಟ್ಟ ಅಂತನವ್ರು ಬರೆದಿರೋಂಥದ್ದು ಗೀತಾಂತರಂಗ ಅಂತಂತಂದ್ಬಿಟ್ಟು. ಸುಮಾರು ಎರಡು ಸಾವಿರದ ನಾಲ್ಕರಲ್ಲಿ ಯಾರೋ ಒಬ್ರು ಕ್ಲೈಂಟ್ ನನಗೆ ಗಿಫ್ಟಾಗಿ ಕೊಟ್ಟರು. ಅವ್ರ ಮನೆ ಹೋದಾಗ ಮಾಡಿದಾಗ ಅದನ್ನು ಗಿಫ್ಟಾಗಿ ಕೊಟ್ಟರು. ನಾನು ಈಗಾಗಲೇ ಸಾಕಷ್ಟು ಸಲ ಓದಿದ್ದೀನಿ, ಆದರೂ ಪ್ರತಿ ಸಲನೂ ಅದನ್ನೇನು ಮಾಡ್ತೀನಿ, ದಿನಕ್ಕೆ ನಾಲ್ಕೇ ಶ್ಲೋಕ ಓದ್ತೀನಿ. ನಾಲ್ಕು ಶ್ಲೋಕಕ್ಕೆ ಅದ್ರಲ್ಲಿ ಅರ್ಥ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅವರು. ಇವತ್ತಿನ ಮಾಡರ್ನ್ ಲೈಫ್ಗೆ ನಾವು ಈ ಸಂದೇಶವನ್ನು ಯಾವ ರೀತಿ ಅಳವಡಿಸ್ಕೋಬಹುದು ಅಂತ ಅನ್ನೋದನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿದಿನ ನಾನು ಓದ್ತಾನೆ ಇರ್ತೀನಿ, ಅದರ ಅರ್ಥಗಳನ್ನ ತಿಳ್ಕೊಳ್ತಾ ಇರ್ತೀನಿ. ಅದು ನಮಗೇನಾಗುತ್ತೆ ಗೊತ್ತಾ, ಜೀವನದಲ್ಲಿ ಪ್ರಬುದ್ಧತೆಯನ್ನು ಕೊಡ್ತಾ ಹೋಗುತ್ತೆ, ಮೆಚುರಿಟಿ ಕೊಡ್ತಾ ಹೋಗುತ್ತೆ. ಎಲ್ಲ ವಿಚಾರಗಳ ಬಗ್ಗೆ ಬಂದಾಗ ಇದನ್ನು ಯಾವ ರೀತಿ ನಾನು ಚಿಂತಿಸಬೇಕು, ಮಂಥಿಸಬೇಕು, ಜೀವನದಲ್ಲಿ ಯಾವ ರೀತಿ ಇದನ್ನು ಅಳವಡಿಸ್ಕೋಬೇಕು, ಯಾವ ರೀತಿ ಪಾಲಿಸಬೇಕು, ಏನು ಎಲ್ಲ ಒಂದು ಕ್ಲಾರಿಟಿಯನ್ನು ಕೊಡುವಂಥದ್ದು ಭಗವದ್ಗೀತೆ. ಇಡೀ ಪ್ರಪಂಚದಲ್ಲಿ ದೊಡ್ಡ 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 ಯೂನಿವರ್ಸಿಟೀಸ್ ಏನಿದೆಯಲ್ಲ, ಆ ಯೂನಿವರ್ಸಿಟಿಯಲ್ಲಿ ಇರುವಂಥವರೆಲ್ಲನೂ ಕೂಡ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಅನ್ನೋಂಥದ್ದು ಏನು ಬರ್ತಲ್ಲ, ಮ್ಯಾನೇಜ್ಮೆಂಟ್ ಸಬ್ಜೆಕ್ಟ್ ಅನ್ನೋದು ಏನು ಬರ್ತಲ್ಲ, ಅದಕ್ಕೆ ಭಗವದ್ಗೀತೆ ಅನೇಕ ಶ್ಲೋಕಗಳನ್ನು ಅವರು ಅಲ್ಲಿ ಬಳಸ್ತಾ ಇದ್ದಾರೆ, ಪ್ರಪಂಚದಾದ್ಯಂತ ಬಳಸ್ತಾ ಇದ್ದಾರೆ. ನಾವು ಬಳಸಬಾರ್ದೇನೋ? ಸೊ ಹಾಗಾಗಿ ಭಗವದ್ಗೀತೆಯನ್ನು ನೀವು ದಯವಿಟ್ಟು ಇಟ್ಕೊಳ್ಳಿ. ಇಟ್ಕೊಳ್ಳೋದಲ್ಲ, ಪ್ರತಿದಿನ ಅದನ್ನು ಅಧ್ಯಯನ ಮಾಡ್ತಾ ಹೋಗಿ, ಚಿಂತನ ಮಂಥನವಾಗಲಿ, ಚಿಂತನ ಮಂಥನವಾದರೆ ಅಮೃತ ಸಿಂಚನವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಭಗವದ್ಗೀತೆಯನ್ನು ಪ್ರತಿದಿನ ಓದುವಂಥ ಅಭ್ಯಾಸ, ಒಂದು, ಎರಡು, ಮೂರು, ನಾಲ್ಕು, ಐದು ಶ್ಲೋಕ ನಿಮ್ಗೆ ಎಷ್ಟಾಗುತ್ತೋ ಆ ಶ್ಲೋಕಗಳನ್ನು ಓದಿ ಅರ್ಥಗಳನ್ನು ತಿಳ್ಕೊಳ್ಳಿ. ಜೀವನದಲ್ಲಿ ಬರುವಂಥ ಕಷ್ಟ ನಷ್ಟ ಸರ್ವ ಸಂಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಇರುವಂಥ ಏಕೈಕ ದಿವ್ಯೌಷಧ ಅಂತಂತಂದರೆ ಭಗವದ್ಗೀತೆ. ಓಕೆ, ಮತ್ತೊಂದು ನವಿಲುಗರಿ ಅಂತ ಕೇಳ್ತಾರೆ. ಸೊ ನವಿಲುಗರಿಯಲ್ಲಿ ಏಳು ಬಣ್ಣಗಳು ಇರ್ತದೆ. ಹಾಗೆ ಸೂರ್ಯನ ರಶ್ಮಿಯಲ್ಲಿ ಏಳು ಬಣ್ಣಗಳಿರ್ತದೋ ಹಾಗೆ ಏಳು ಬಣ್ಣದ ಪ್ರತೀಕ ಬಂದ್ಬಿಟ್ಟು ನವಿಲುಗರಿ. ಈ ನವಿಲುಗರಿಯನ್ನು ಮನೆಯಲ್ಲಿ ವಿಶೇಷವಾಗಿ ವೆಸ್ಟ್ ಭಾಗದಲ್ಲಿ ಇಟ್ಕೋಬಹುದು. ಇದಕ್ಕೆ ಬೇರೆನೇ ಲಾಜಿಕ್ ಇರ್ತದೆ ಇದು. ಓಕೆ, ಮನೆಯ ವೆಸ್ಟ್ ಭಾಗದಲ್ಲಿ ಇಡುವಂಥದ್ದು. ಯಾಕೆ ವೆಸ್ಟ್ ಅಂತಂದ್ರೆ ಇದು ವರುಣನ ಸ್ಥಾನ. ಮಳೆ ಸ್ವಲ್ಪ ಲೈಟಾಗಿ ಬಂದ ತಕ್ಷಣ ಏನಾಗುತ್ತೆ ಅಂತಂದ್ರೆ ರೈನ್ಬೋ ಬರ್ತದಲ್ವಾ, ಕಾಮನಬಿಲ್ಲು ಬರ್ತದಲ್ಲ. ಸೊ ಹಾಗಾಗಿ ಇದು ವರುಣನ ಸ್ಥಾನ. ಈ ಸ್ಥಾನದಲ್ಲಿ ನೀವು ಈ ಏನೋ ನೀವು ನವಿಲುಗರಿಯನ್ನು ಇಟ್ಕೋಬೋದು. ಹಾಗೆ ಕೊಳಲು, ಸೊ ಕೊಳಲನ್ನು ಊದಬೇಕಾದಾಗ ಶ್ರೀಕೃಷ್ಣ ಪರಮಾತ್ಮ ಕೊಳಲನ್ನು ಊದ್ತಿದ್ದಾಗ ಎಲ್ಲ ಸಖಿಯರು ಕೂಡ ಓಡ್ ಬಂದ್ಬಿಡೋರು ಕೃಷ್ಣನ ಕೊಳಲನ್ನು ಕೇಳ್ತಾ ಕೇಳ್ತಾ ಕೇಳ್ತಾ. ಹಾಗೇನೆ ಯಾವ್ದ್ಯಾವುದೋ ದೂರದಲ್ಲಿರುವಂಥ ಪ್ರತಿಯೊಂದು ರಾಸುಗಳು, ರಾಸುಗಳು ಅಂದರೆ ಹಸುಗಳು, ಕರುಗಳು ಎಲ್ಲವೂ ಕೂಡ ಅವನ ಕೊಳಲ ನಿನಾದಕ್ಕೆ ಎಲ್ಲವೂ ಓಡಿ ಬರುವಂಥದ್ದು. ಹಾಗಾಗಿ ಕೊಳಲ ಕೊಳಲನ್ನು ಮನೇಲಿ ಇಡೋದ್ರಿಂದನೂ ಮತ್ತು ಕೊಳಲ ಮ್ಯೂಸಿಕ್ಕನ್ನು ಕೇಳೋದ್ರಿಂದನೇ ಏನಾಗುತ್ತೆ ಮನಸ್ಸಿಗೆ ಒಂದು ಮುದ ನೀಡ್ತದೆ, ಸಂತೋಷ ನೀಡ್ತದೆ, ಪ್ರಶಾಂತತೆಯನ್ನು ನೀಡುತ್ತದೆ. ಯಾವ ಮನಸ್ಸಿಗೆ ಮುದ ಇರ್ತದೆ, ಸಂತೋಷ ಇರ್ತದೆ, ಒಂದು ಪ್ರಶಾಂತತೆ ಇರ್ತದೋ ಆ ಮನಸ್ಸು ಎಲ್ಲರನ್ನ ಪ್ರೀತಿಸುವಂಥ ಮನಸ್ಸಾಗ್ತದೆ, ಪ್ರೀತಿಸುವಂಥ ಭಾವನೆಯನ್ನು ಕೊಡ್ತದೆ. ಸೊ ಹಾಗಾಗಿ ಕೊಳಲನ್ನು ಇಟ್ಕೋಬೋದು, ಭಗವದ್ಗೀತೆಯನ್ನು ಅಧ್ಯಯನ ಮಾಡಬೇಕು. ಹಾಗೇನೆ ನವಿಲುಗರಿಯನ್ನು ಮನೆಯ ಪಶ್ಚಿಮ ಭಾಗದಲ್ಲಿ ಇಡುವಂಥದ್ದು ಅತ್ಯುತ್ತಮ ಆಯ್ತಲ್ಲ. ಸೊ ಏನಕ್ಕೆ ಮನಿ, ದುಡ್ಡಿಗೆ ದುಡ್ಡಿಗೊಂದು ಟಿಪ್ಸ್, ಇದು ಮೂರನೇದು ಕೊಡ್ತಾ ಇರೋದು. ಏನು ಅಂತಂತಂದರೆ, ನಾನು ಸಾಕಷ್ಟು ಕಡೆ ಹೋದಾಗ, ಸಾಕಷ್ಟು ಸೆಲೆಬ್ರಿಟೀಸ್ ಮನೆಗಳಿಗೆ, ಅವ್ರಿಗೆ ಇಲ್ಲಿ ಮನೆಗೆಲ್ಲ ಹೋದಾಗ ನನಗೆ ಬೆಳ್ಳಿ ತಟ್ಟೆಯಲ್ಲಿ ಊಟ ಹಾಕಿದ್ದಾರೆ. ನನಗೆ ಆಶ್ಚರ್ಯ ಆಗೋದು, ಏನಪ್ಪ ಇವರದ್ದು ದುಡ್ಡಿದೆ ಅದಕ್ಕೋಸ್ಕರ ಬೆಳ್ಳಿ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ದಾರೆ, ಬೆಳ್ಳಿ ಲೋಟದಲ್ಲಿ ನೀರು ಕೊಡ್ತಾ ಇದ್ದಾರೆ, ಬೆಳ್ಳಿ ಲೋಟದಲ್ಲಿ ಹಾಲು ಕೊಡ್ತಾ ಇದ್ದಾರೆ, ಹೀಗೆಲ್ಲ ಅನ್ಕೊಳ್ತಾ ಇದ್ದೆ ನಾನು. ಆಮೇಲೆ ಅಧ್ಯಯನ ಮಾಡ್ತಾ ಹೋದಾಗ, ಗ್ರಂಥಗಳನ್ನು ಅಧ್ಯಯನ ಮಾಡ್ತಾ ಹೋದಾಗ ಗೊತ್ತಾಯ್ತು ಏನು ಅಂತಂದರೆ, ಬೆಳ್ಳಿ ತಟ್ಟೆಯಲ್ಲಿ ಬೆಳ್ಳಿ ಲೋಟದಲ್ಲಿ ಇದರಲ್ಲಿ ಆಹಾರ ತಗೊಳ್ಳೋಂಥದ್ದು, ಹಾಲು ತಗೊಳ್ಳೋಂಥದ್ದು, ನೀರು ತಗೊಳ್ಳೋಂಥದ್ದು, ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೆ ಇಮ್ಯುನಿಟಿ ಪವರ್ ತುಂಬ ಚೆನ್ನಾಗಾಗುತ್ತೆ ಅಂತ. ಇಮ್ಯುನಿಟಿ ಪವರು ಬಾಡಿಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅಂತ ಒಂದು. ಎರಡನೇದೇನಾಗುತ್ತೆ, ಬೆಳ್ಳಿ ಏನಾಗುತ್ತೆ ಅಂದರೆ ಅದು ಚಂದ್ರನ ಪ್ರತಿಬಿಂಬ. ಆ ಚಂದ್ರನ ಪ್ರತಿಬಿಂಬ ಆಗಿರುವಂಥ ಈ ಬೆಳ್ಳಿಯ ಮೂಲಕ ನಾವು ಹಾಲನ್ನಾಗಲಿ ನೀರನ್ನಾಗಲಿ ಕುಡಿತಾ ಹೋದರೆ ಏನಾಗುತ್ತೆ ಅಂತಂತಂದರೆ, ಇದು ಚಂದ್ರ ಬಂದ್ಬಿಟ್ಟು ಮನೋಕಾರಕ, ನನ್ನ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ನನ್ನ ಮನಸ್ಸು ತುಂಬ ಚೆನ್ನಾಗಿರುತ್ತೆ, ಬುದ್ಧಿಶಕ್ತಿ ಹೆಚ್ಚಾಗಿ ಬೆಳೆಯುತ್ತೆ ಅಂತ ಅನ್ನೋದು. ಹಾಗಾಗಿ ಏನು ಮಾಡ್ಬೋದು ಅಂತಂದರೆ, ಸಾಧ್ಯವಾದರೆ ಬೆಳ್ಳಿ ಲೋಟ, ಇಲ್ಲ ಅಂತ ಹೇಳಿದ್ರೆ ಮಾಮೂಲಿ ಸ್ಟೀಲ್ ಲೋಟ, ಇಲ್ಲ ಅಂತ ಹೇಳಿದ್ರೆ ನಾವು ಹಿತ್ತಾಳೆ ಲೋಟ ಆಯಿತು ಅಂತಂತಂದರೆ ನಿಮಗೆ ಒಂದು ಕಾಪರಲ್ಲಾದರೂ ಪರವಾಗಿಲ್ಲ. ಕಾಪರ್ ಅಂತಂತಂದರೆ ತಾಮ್ರ, ತಾಮ್ರದಲ್ಲಿ ಲೋಟದಲ್ಲಿ ಏನು ಮಾಡಬೇಕು, ರಾತ್ರಿ ಕುಡಿಯುವಂತಹ ನೀರನ್ನು ಅದಕ್ಕೆ ಹಾಕಿ ಅದರಲ್ಲಿ ಸಾಧ್ಯವಾಯಿತು ಅಂತ ಒಂದು ಬೆಳ್ಳಿ ಕಾಯಿನನ್ನು, ಈಗ ಬೆಳ್ಳಿನೂ ಎಲ್ಲ ಹೊಡೋಗಿದೆ ಅಂತಲ್ಲ, ಒಂದು ಕೆ ಜಿಗೆ ಎರಡು ಲಕ್ಷದ ಮೇಲೆ ಹೊಡೋಗಿದೆ ಅಂತಂತಲ್ಲ, ಸೊ ಇರಲಿ ಮನೇಲಿ ಎಲ್ಲೋ ಒಂದು ಇರ್ಬೋದು ಬೆಳ್ಳಿ ಕಾಯಿನು, ಇಲ್ಲ ಅಂತೇಳಿ ಒಂದು ಬೆಳ್ಳಿ ಕಾಯಿನ್ ತಗೊಳ್ಳಿ, ಇಲ್ಲ ಅಂತೇಳಿದ್ರೆ ಮಾಮೂಲಿ ನಮ್ಮದೇ ರೆಗ್ಯುಲರ್ ಸ್ಟೀಲ್ ಕಾಯಿನ್ ಏನಿರುತ್ತಲ್ಲ, ಆ ಸ್ಟೀಲ್ ಕಾಯಿನನ್ನು ಚೆನ್ನಾಗಿ ತೊಳೆದು ಮಾಡಿ ಕ್ಲೀನ್ ಮಾಡಿ ಆದಮೇಲಿಂದ ಅದನ್ನು ರಾತ್ರಿ ಆ ಬೆಳ್ಳಿ ಲೋಟದಲ್ಲಿ ಅಥವಾ ಸ್ಟೀಲ್ ಲೋಟ ಅಥವಾ ತಾಮ್ರದ ಲೋಟ, ಯಾವ ಲೋಟದಲ್ಲಿ ನೀರಿಟ್ಟಿರ್ತಾರೋ ಆ ನೀರಲ್ಲಿ ಇಟ್ಟು ಮೇಲ್ಗಡೆ ಮುಚ್ಚಿರಿ. ಬೆಳಗ್ಗೆ ಏಳ್ತಿದ್ದಂಗೆ ಆ ನೀರನ್ನು ತಗೊಂಡು ಹೀಗೆ ಇಟ್ಕೊಂಡು, ಯಾವ ರೀತಿಲಿ ಈ ರೀತಿ ಇಟ್ಕೋಬೇಕಾದ್ರೆ ಇಟ್ಕೊಂಡು ತಾಯಿ ಗಂಗೆಗೆ ಒಂದು ಪ್ರಾರ್ಥನೆಯನ್ನು ಮಾಡ್ತಾ, ನಿನ್ನನ್ನು ಕುಡಿತಾ ಕುಡಿತಾ ನನ್ನ ಆರೋಗ್ಯ, ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎಲ್ಲವೂ ಸುಧಾರಣೆ ಆಗುತ್ತೆ, ಇದರ ಮೂಲಕ ನನ್ನ ಆರ್ಥಿಕ ಪರಿಸ್ಥಿತಿನೂ ಕೂಡ ಚೆನ್ನಾಗಾಗ್ತಿದೆ ಇದಕ್ಕೆ ನೀನು ಆಶೀರ್ವಾದವನ್ನು ಮಾಡಮ್ಮ ತಾಯಿ ಅಂತ ಕೇಳಿಕೊಂಡು day by day every day I am getting better both physically, mentally and financially ಅಂತಂತ ಹೇಳ್ಕೊಂಡು ಆ ನೀರನ್ನು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲನ್ನು ಉಜ್ಜದೆ ಕೂಡ ಕುಡಿಬಹುದು. ನಾನು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಮಾಡಿ, ಏನೂ ತೊಂದರೆ ಇಲ್ಲ, ಎಲ್ಲ ಆರೋಗ್ಯ ಚೆನ್ನಾಗಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯೋದ್ರ ಬಗ್ಗೆ ಅದರ ಹಿಂದೆ ದೊಡ್ಡ ಸೈನ್ಸ್ ಇದೆ, ಏನು ಅಂತಂದು ಮುಂದೆ ಯಾವಾಗ ಆದಾಗ ತಿಳಿಸ್ಕೊಡ್ತೀನಿ ಅದನ್ನು. ಓಕೆ, ಇದನ್ನು ಕುಡಿತಾ ಹೋಗಿ ಎಲ್ಲರ ಜೀವನದಲ್ಲೂ ಕೂಡ ಧನಲಕ್ಷ್ಮಿ ತಾಯಿ ಆಶೀರ್ವಾದವನ್ನು ಮಾಡಿ, ಧನಲಕ್ಷ್ಮಿಯ ಮೂಲಕ ಇನ್ನುಳಿದ ಏಳು ಲಕ್ಷ್ಮಿಯರು ಬಂದು ಒಟ್ಟು ಅಷ್ಟಲಕ್ಷ್ಮಿಯರು ನಮ್ಮ ಜೀವನದಲ್ಲಿ ಬಂದು ನಮಗೆ ಜೀವನವನ್ನು ಪರಿಪೂರ್ಣವಾಗಿ, ಸಂತೋಷವಾಗಿ, ಆನಂದವಾಗಿ, ಉಲ್ಲಾಸವಾಗಿ ನಮ್ಮ ಜೀವನ ನಡೀಲಿ ಅಂತ ಆ ತಾಯಿ ಲಕ್ಷ್ಮಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.